ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ನೀವು ಕೇಳುತ್ತಿದ್ದೀರಾ ಪ್ರಶ್ನೆಗಳ ಲೋಕ, ವಿವಿಧ ಪ್ರಶ್ನೋತ್ತರಗಳ ವಿಶೇಷ ಕಾರ್ಯಕ್ರಮ. ಕೇಳಿ ಪ್ರಶ್ನೋತ್ತರಗಳ ಲೋಕ ವಿನೂತನ ಕಾರ್ಯಕ್ರಮ ಸರಣಿ ಮುಂಜಾನೆಯ ಶುಭ ಸಂದರ್ಭದಲ್ಲಿ ಆಲಿಸಿರಿ ಪ್ರಶ್ನೋತ್ತರ ಲೋಕ, ಪ್ರಶ್ನೆಗಳನ್ನಾಧರಿಸಿದ ವಿಶೇಷ ಕಾರ್ಯಕ್ರಮ. ಕೇಳಿ ಆನಂದಿಸಿ. ಪ್ರಶ್ನೆಗಳ ಲೋಕ ಸರಣಿಯಲ್ಲಿ ಪ್ರಮುಖ ಸ್ಥಳಗಳು ಹಾಗೂ ಅದರ ಪ್ರಾಮುಖ್ಯತೆಗಳು ಈ ಕುರಿತ ರಸಪ್ರಶ್ನೆ ಕಾರ್ಯಕ್ರಮದ ಮೊದಲ ಭಾಗವನ್ನು ಈಗ ಕೇಳೋಣ. ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಜ್ಞಾನಕ್ಕಾಗಿ ನಿಮ್ಮ ಮೆಚ್ಚಿನ ವಾಹಿನಿಯ ಕೊಡುಗೆ ಪ್ರಶ್ನೆಗಳ ಲೋಕ ಕಾರ್ಯಕ್ರಮ ಸರಣಿಗೆ ಪ್ರೀತಿಯ ಸ್ವಾಗತ. ನಿಮ್ಮೊಂದಿಗೆ ನಿಮ್ಮ ಗೆಳೆಯ ಶರತ್. ಇವತ್ತು ಒಂದಷ್ಟು ಮಾಹಿತಿಗಳು ಹಾಗೂ ಪ್ರಶ್ನೋತ್ತರಗಳು ಹಾಗೆ ಹಲವು ಪ್ರಮುಖ ಸ್ಥಳಗಳ ಒಂದಷ್ಟು ವಿಚಾರಗಳು ಇದೀಗ ನಿಮಗಾಗಿ. ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಕೇಳಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. 300ರ ಗಡಿ ದಾಟುವ ಜವಾಬ್ದಾರಿ ತಮ್ಮೆಲ್ಲರದಾಗಿದೆ. ಸೊ ಇದುವರೆಗೆ 267 ಜನ ನಮ್ಮ ಮಾಹಿತಿ ಖಜಾನೆಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ತಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕೆ ಅಭಿನಂದನೆಗಳು. ಬನ್ನಿ, ಈಗ ಪ್ರಶ್ನೆಗಳ ಲೋಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಕರ್ನಾಟಕದ ಪ್ರಮುಖ ಸ್ಥಳಗಳು ಮತ್ತು ಅಲ್ಲಿನ ಪ್ರಮುಖ ಪ್ರಾಮುಖ್ಯತೆಗಳ ಬಗ್ಗೆ ಇವಾಗ ನಾವು ಎಲ್ಲ ತಿಳಿಯುವಂಥ ಪ್ರಯತ್ನ ಮಾಡೋಣ. ಅಬ್ಬೆ, ಇದು ಮಡಿಕೇರಿ ಸಮೀಪದ ಒಂದು ಸುಂದರವಾದ ಜಲಪಾತ.
ಇದು ಮಡಿಕೇರಿಯಲ್ಲಿ ನಿಮಗೆ ಸಿಗುತ್ತೆ ಅಬ್ಬೆ ಅನ್ನುವಂಥ ಒಂದು ಜಲಪಾತ. ಇದರ ಬಗ್ಗೆ ಪ್ರಶ್ನೆಯನ್ನು, ಅಬ್ಬೆ ಜಲಪಾತ ಯಾವ ಒಂದು ಜಿಲ್ಲೆಯಲ್ಲಿದೆ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ಬೋದು. ಆಗ ನೀವು ಎಲ್ಲಿದೆ ಅನ್ನೋ ಪ್ರಶ್ನೆಯನ್ನು ಕೇಳಿದಾಗ ಮಡಿಕೇರಿಯಲ್ಲಿದೆ ಅಂತ ಹೇಳಿ ನೀವು ಹೇಳ್ಬೋದು. ಮಡಿಕೇರಿಯ ಸಮೀಪದ ಒಂದು ಅದ್ಭುತವಾದ ರಮಣೀಯ ದೃಶ್ಯ ಇಲ್ಲಿ ನಿಮಗೆ ಅಬ್ಬೆ ಜಲಪಾತದಲ್ಲಿ ಸಿಗುತ್ತೆ. ಮುಂದಿನ ಸ್ಥಳ ಆಗುಂಬೆ. ಒಂದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ ಯಾವುದು ಅಂತ ಕೇಳಿದ್ರೆ ಆಗುಂಬೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ವಿಶೇಷತೆ ಏನು ಅಂದರೆ ಇಲ್ಲಿನ ಒಂದು ಸೂರ್ಯೋದಯವನ್ನು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಳಗಿನ ಹೊತ್ತು ಇಲ್ಲಿನ ಒಂದು ದೃಶ್ಯವನ್ನು ಸವಿಯೋದಕ್ಕೆ ಅನೇಕ ಪ್ರವಾಸಿಗರು ಬೆಳಗ್ಗೆ ಬೆಳಗ್ಗೆನೆ ಬರ್ತಾರೆ. ಹಾಗೆ ಸುಂದರವಾದ ರಮಣೀಯ ದೃಶ್ಯ ನೀವಿಲ್ಲಿ ನೋಡೋದಕ್ಕೆ ನಿಮಗೆ ಸಿಗುತ್ತೆ. ಅಬ್ಬೆ ಜಲಪಾತ ಏನು ಆಗುಂಬೆ ಅಲ್ಲಿ ಏನಿದೆ, ಇಲ್ಲಿ ಆಗುಂಬೆಯಲ್ಲಿ ಅತಿ ಹೆಚ್ಚು ಮಳೆ ಬೀಳೋದ್ರ ಜೊತೆಗೆ ಸೂರ್ಯೋದಯವನ್ನು ನೋಡೋದಕ್ಕೆ ಇಲ್ಲಿ ಚೆನ್ನಾಗಿರುತ್ತೆ. ಈ ಪ್ರಶ್ನೆ ಕೂಡ ನಿಮಗೆ ಬರ್ಬೋದು, ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ ಯಾವುದು ಅಂತ. ಆಗ ನೀವು ಆಗುಂಬೆ ಅಂತ ಬರೀಬೋದು. ಅದರ ಜೊತೆಗೆ ಇಲ್ಲಿಯ ಒಂದು ವಿಶೇಷತೆಯನ್ನು ಬರೆಯಿರಿ ಅಂತ ಅಂದಾಗ ನೀವು ಸೂರ್ಯೋದಯವನ್ನು ನೋಡೋದಕ್ಕೆ ಬಹಳ ಚಂದ ಅಂತ ಹೇಳಿ ನೀವು ಬರೀಬಹುದು. ಆದಿಚುಂಚನಗಿರಿ ಇದು ಇಲ್ಲಿ 3932 ಅಡಿ ಎತ್ತರದ ಒಂದು ಕಾಲಭೈರವನ ವಿಗ್ರಹ ಮೂರ್ತಿ ಇರುವುದನ್ನು ನಾವಿಲ್ಲಿ ಗಮನಿಸ್ತೇವೆ. ಇದು ಅನೇಕ ಒಂದು ಸ್ಥಳಗಳಲ್ಲಿ ಆದಿಚುಂಚನಗಿರಿ ಅನ್ನುವಂಥದ್ದು ಶಾಖೆಗಳು ಇವೆ. ಇವನ್ನು ನೀವೆಲ್ಲ ಎಲ್ಲ ಕಡೆ ಕೂಡ ನೀವು ಗಮನಿಸ್ಬೋದು. ಮೈಸೂರಿನಲ್ಲಿ ಇದೆ, ಬೆಂಗಳೂರಿನಲ್ಲಿದೆ, ಹಾಸನಲ್ಲಿದೆ. ಹಾಗೆ ಇನ್ನೂ ಅನೇಕ ಒಂದು ಸ್ಥಳಗಳಲ್ಲಿ ಈ ಒಂದು ಆದಿಚುಂಚನಗಿರಿಯನ್ನು ನೀವು ನೋಡ್ಬೋದು. ಹಾಗೆ ಪ್ರತಿನಿತ್ಯ ಒಂದು ಅದ್ಭುತವಾದ ದೈವ ಭಕ್ತಿ ಇರೋದನ್ನು ಅಲ್ಲಿ ನಾವು ಕಾಣಬಹುದು. ಹಾಗೆ ಶನಿವಾರದ ದಿನದಂದು ಅದ್ಭುತವಾದ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಶನಿವಾರ ಅಥವಾ ಶುಕ್ರವಾರ ಈ ಎರಡು ದಿನದಲ್ಲಿ ಯಾವುದಾದರೂ ಒಂದು ದಿನ ಅದ್ಭುತವಾದ ಭಜನೆ ಕಾರ್ಯಕ್ರಮಗಳು ಇಲ್ಲಿ ನಡೆಯೋದು ಇದರ ಒಂದು ವಿಶೇಷತೆ ಆಗಿರುತ್ತೆ.
ಇಕ್ಕೇರಿ ಇದು ಕೆಳದಿ ಒಂದು ರಾಜರ ರಾಜಧಾನಿಯಾಗಿತ್ತು ಇಕ್ಕೇರಿ ಅನ್ನೋದು. ಇಲ್ಲಿ ಅಘೋರೇಶ್ವರ ಒಂದು ದೇವಾಲಯ ಇರೋದನ್ನು ನಾವಿಲ್ಲಿ ಗಮನಿಸಬಹುದು. ನಿಮಗೆ ಪ್ರಶ್ನೆ ಬರ್ಬೋದು, ಇಕ್ಕೇರಿ ಯಾವ ಒಂದು ರಾಜವಂಶದ ರಾಜಧಾನಿಯಾಗಿತ್ತು ಅಂತ. ಆಗ ನೀವು ಕೆಳದಿ ಅಂತ ಬರಿಬೋದು. ಇಟಗಿ ಅನ್ನೋ ಸ್ಥಳದಲ್ಲಿ ಮಹದೇಶ್ವರ ಒಂದು ದೇವಾಲಯ ಇರೋದನ್ನು ನಾವು ಮುಖ್ಯವಾಗಿ ಇಲ್ಲಿ ಗಮನಿಸಬಹುದು. ಇಟಗಿ ಒಂದು ಮಹದೇಶ್ವರ ದೇವಸ್ಥಾನಕ್ಕೆ ಒಂದು ಖ್ಯಾತಿಯನ್ನು ಪಡ್ಕೊಂಡಿರೋದನ್ನು ನಾವಿಲ್ಲಿ ಗಮನಿಸುತ್ತೇವೆ. ಇನ್ನು ಉಡುಪಿ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಪ್ರಮುಖವಾದ ಕೃಷ್ಣ ದೇವಾಲಯವಿರುವಂತಹ ಒಂದು ಸ್ಥಳ, ಹಾಗೆ ಬೆಳ್ಳಿಯ ರಥ ಇರೋದನ್ನು ಇಲ್ಲಿ ನಾವು ಗಮನಿಸಬಹುದು. ಹಾಗೆ ಕನಕದಾಸರ ಒಂದು ಬಗ್ಗೆ ನಿಮಗೆಲ್ಲ ಗೊತ್ತಿದೆ ಆ ಒಂದು ಕತೆ. ಆ ಕಥೆಯನ್ನು ಹೇಳೋದು ಇಲ್ಲಿ ಬೇಡ ಅನಿಸುತ್ತೆ. ಏನು ಕನಕನ ಕಿಂಡಿ ಅನ್ನೋದು ಇದು ಕೂಡ ಬಹಳ ಅದ್ಭುತವಾದ ರಮಣೀಯ ದೃಶ್ಯವನ್ನು ನೀವಿಲ್ಲಿ ಗಮನಿಸ್ಬೋದು. ಕನಕನ ಕಿಂಡಿ ಕೂಡ ಇಲ್ಲಿ ಇರೋದನ್ನು ನಾವಿಲ್ಲಿ ಗಮನಿಸ್ತೇವೆ. ಹಾಗೆ ಅಷ್ಟಮಠಗಳು ಇರೋದು ಕೂಡ ಇಲ್ಲಿಯ ಒಂದು ವಿಶೇಷತೆಯಾಗಿದೆ. ಮಧ್ವತೀರ್ಥ ಹಾಗೂ ಅನಂತೇಶ್ವರ ದೇವಾಲಯಗಳಿಗೂ ಕೂಡ ಈ ಉಡುಪಿ ಅನ್ನುವ ಒಂದು ಜಿಲ್ಲೆ ಖ್ಯಾತಿಯನ್ನು ಪಡ್ಕೊಂಡಿದೆ. ಉಂಚಳ್ಳಿ ಜಲಪಾತ, ಇದ್ರ ಬಗ್ಗೆ ಒಂದು ವಿಶೇಷತೆ ಇದೆ. ಲ್ಯೂಸಿಂಗ್ಟನ್ ಫಾಲ್ಸ್ ಅಂತ ಕೂಡ ಇದನ್ನು ಕರೀತಾರೆ. ಇಲ್ಲಿ ಅಘನಾಶಿನಿ ಅನ್ನುವಂಥ ನದಿ 400 ಅಡಿ ಎತ್ತರದಿಂದ ಬೀಳುತ್ತದೆ. ಈ ಒಂದು ಉಂಚಳ್ಳಿ ಜಲಪಾತದ ವಿಶೇಷತೆಯನ್ನು ಬರೀರಿ ಅಂದಾಗ ನೀವು ಈ ಒಂದು ಅಂಶವನ್ನು ಬರೀಬೋದು. ಅಂದರೆ ಅಘನಾಶಿನಿ ಅನ್ನುವಂಥ ನದಿ 400 ಅಡಿ ಎತ್ತರದಿಂದ ಬೀಳೋದ್ರಿಂದ ಈ ಜಲಪಾತ ಸೃಷ್ಟಿಯಾಗಿದೆ ಅನ್ನೋದನ್ನು ನೀವು ಬರೀಬಹುದು. ಇನ್ನು ಐಹೊಳೆ, ಈ ಐಹೊಳೆಯ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಇದು ಒಂದು ರೀತಿಯ ಇದು ದೇವಾಲಯ ನಾಗರ ಮತ್ತು ದ್ರಾವಿಡ ವಾಸ್ತುಶೈಲಿಯನ್ನು ಒಳಗೊಂಡಿರುವಂಥ ಒಂದು ಪ್ರಯೋಗಶಾಲೆ ಅಂತಲೇ ಇಲ್ಲಿ ನಾವು ಇದನ್ನು ಹೇಳ್ಬೋದು. ಲಾಡ್ಖಾನ್ ದೇವಾಲಯ, ಹುಚ್ಚುಮಲ್ಲಿ ಗುಡಿ, ಹಾಗೂ ದುರ್ಗಿ ದೇವಾಲಯವು ಕೂಡ ಇಲ್ಲಿ ಇರೋದನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸುತ್ತೇವೆ. ಇನ್ನೂ ಅನೇಕ ವೈಶಿಷ್ಟ್ಯಗಳು ಇಲ್ಲಿ ಒಳಗೊಂಡಿರಬಹುದು. ನಾವು ಪ್ರಮುಖ ವಿಷಯಗಳ ಬಗ್ಗೆ ಮಾತ್ರ ಇಲ್ಲಿ ತಿಳ್ಕೊಳ್ತಾ ಇದ್ದೇವೆ. ಇನ್ನು ಆಳಕ್ಕಿಳಿದು ಅಧ್ಯಯನ ಮಾಡಬಹುದು, ಆದರೆ ನಮಗೆ ಇಲ್ಲಿ ಎಷ್ಟು ಬೇಕು ಅಷ್ಟು ಎಲ್ಲ ಸ್ಥಳಗಳ ಬಗ್ಗೆ ಪ್ರಮುಖವಾದ ಮಾಹಿತಿಗಳನ್ನು ಮಾತ್ರ ಇಲ್ಲಿ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇನ್ನು ಕಾರ್ಕಳ, ಇಲ್ಲಿ 41 ಅಡಿ ಎತ್ತರದ ಗೊಮ್ಮಟ ಮೂರ್ತಿ ಇರೋದನ್ನು ನಾವಿಲ್ಲಿ ಗಮನಿಸ್ತೇವೆ. ಕಾರ್ಕಳದಲ್ಲಿ ಏನಕ್ಕೆ ಸ್ಫೂರ್ತಿ, ಏನಕ್ಕೆ ವಿಶೇಷತೆ ಇದೆ ಅಂತ ಹೇಳೋದಾದರೆ, ಇಲ್ಲಿ ಗೊಮ್ಮಟೇಶ್ವರ ಮೂರ್ತಿ ಇದೆ. ಅದು 41 ಅಡಿ ಎತ್ತರ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಇನ್ನು ಕಾರವಾರ ಒಂದು ಬಂದರು ಹಾಗೆ ಜಿಲ್ಲಾ ಕೇಂದ್ರ ಆಗಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಕಾಳಿ ನದಿ ಸಮುದ್ರವನ್ನು ಸೇರುವಂತಹ ಒಂದು ಪ್ರಮುಖವಾದ ಸುಂದರವಾದ ಒಂದು ನೌಕಾನೆಲೆ ಅಂತ ನಾವು ಇದನ್ನು ಹೇಳ್ಬೋದು. ಇನ್ನು ಕಿತ್ತೂರು, ಇದರ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ರಾಣಿ ಚೆನ್ನಮ್ಮ ಆಳಿದಂತಹ ಊರು ಕಿತ್ತೂರು. ಹಾಗೆ ಕಿತ್ತೂರು ರಾಣಿ ಚೆನ್ನಮ್ಮನ ನೆನಪಿಗಾಗಿ ಒಂದು ವಸ್ತು ಸಂಗ್ರಹಾಲಯ ಕೂಡ ಇಲ್ಲಿ ಇದೆ. ಇನ್ನು ಸೈನಿಕರ ಒಂದು ಶಾಲೆಯು ಕೂಡ ಇಲ್ಲಿ ಇರೋದನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸ್ತೇವೆ. ನಿಮ್ಗಿಲ್ಲಿ ಕೇಳ್ಬೋದು, ಕಿತ್ತೂರನ್ನು ಆಳಿದಂಥವರು ಯಾರು ಅಂತ ಹೇಳಿ. ಆ ಸಂದರ್ಭದಲ್ಲಿ ನೀವು ರಾಣಿ ಚೆನ್ನಮ್ಮ ಅಂತ ಬರಿಬಹುದು. ಹಾಗೆ ಇಲ್ಲಿ ಅನೇಕ ವಿಶೇಷತೆಗಳಿದೆ. ಇಲ್ಲಿ ಪ್ರಮುಖ ವಿಷಯಗಳ ಬಗ್ಗೆ ಮಾತ್ರ ಇಲ್ಲಿ ನಾವು ಬೆಳಕು ಚೆಲ್ಲುವಂಥ ಪ್ರಯತ್ನ ಮಾಡಿದ್ದೇವೆ. ಇನ್ನು ಕುಣಿಗಲ್, ಇಲ್ಲಿ ವಿಶ್ವವರ್ಧನ ಅನ್ನುವಂತಹ ಶಾಲೆ ಇದೆ. ಈ ಶಾಲೆಯಲ್ಲಿ ಉತ್ತಮ ಶಿಕ್ಷಣ ಎಲ್ಲ ಇದೆ ಅಂತ ನಮ್ಮ ಒಂದು ವರದಿಯು ನಮಗೆ ತಿಳಿಸುತ್ತೆ. ಇಲ್ಲಿ ಇನ್ನಷ್ಟು ವಿಶೇಷತೆ ಅಂದರೆ ಉತ್ತಮ ಜಾತಿಯ ಒಂದು ಕುದುರೆಗಳನ್ನು ಕೂಡ ಇಲ್ಲಿ ಸಾಕ್ತಾರೆ. ಇಲ್ಲಿಯ ಕುದುರೆ ಕೂಡ ತುಂಬ ಜನಪ್ರಿಯತೆಯನ್ನು ಗಳಿಸಿರೋದನ್ನು ನಾವಿಲ್ಲಿ ಗಮನಿಸ್ತೇವೆ. ಅಷ್ಟೊಂದು ಬೆಳಕಿಗೆ ಬರದಂಥ ಒಂದಷ್ಟು ಪಳವಳಿಕೆಯಂಥ ದೇವಾಲಯಗಳು ಇಲ್ಲಿರೋದನ್ನು ನಾವಿಲ್ಲಿ ಗಮನಿಸ್ತೇವೆ. ಆದರೆ ಹೆಚ್ಚು ಹೊರ ಜಗತ್ತಿಗೆ ತೋರಿಸ್ಕೊಳ್ಳದೇ ಇರುವಂಥ ಒಂದು ಊರಾಗಿ ಕುಣಿಗಲ್ಲು ಉಳಿದು ಬಿಟ್ಟಿದೆ. ಅಲ್ಲಿನ ದೇವಾಲಯಗಳು, ಅಲ್ಲಿಯ ಒಂದು ಆಚಾರ ವಿಚಾರಗಳು ನಮಗೆ ಪ್ರಮುಖವಾಗಿ ಇಲ್ಲಿ ತಿಳಿದು ಬರುತ್ತೆ. ಅನೇಕ ಒಂದು ಪುರಾತನ ಒಂದು ದೇವಾಲಯಗಳು ಕೂಡ ಇಲ್ಲಿ ಇರೋದು ವಿಶೇಷ ಅಂತ ಅನಿಸುತ್ತೆ. ಇನ್ನು ಕುದುರೆಮುಖ, ಇದೊಂದು ರೀತಿಯ ಅದ್ಭುತವಾದ ಒಂದು ಅರಣ್ಯ ಸಂಪತ್ತು ಹಾಗೆ ಹಸಿರು ವಾತಾವರಣಕ್ಕೆ ಪ್ರಸಿದ್ಧಿಯಾದಂತಹ ಒಂದು ಪ್ರದೇಶ. ಇಲ್ಲಿಯ ಒಂದು ಬೆಟ್ಟ 6562 ಅಡಿ ಎತ್ತರ ಇರೋದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕು. ಇಲ್ಲಿ ಪ್ರಶ್ನೆ ಕೇಳಬಹುದು ನಿಮಗೆ, ಕುದುರೆಮುಖದ ಒಂದು ಬೆಟ್ಟ ಎಷ್ಟು ಅಡಿ ಎತ್ತರ ಇದೆ ಅಂತ. ಆ ಸಂದರ್ಭದಲ್ಲಿ ಈ ಮೇಲಿನ ಉತ್ತರವನ್ನು ನೀವು ಬರೀಬೇಕಾಗುತ್ತೆ. 6562 ಅಡಿ ಎತ್ತರ ಇರೋದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಇದೊಂದು ಸುಂದರ ಗಿರಿಧಾಮ ಅಂತಲೇ ನಾವು ಹೇಳ್ಬೋದು. ಕಬ್ಬಿಣದ ಅದಿರನ್ನು ತೆಗೆಯುವಂತಹ ಒಂದು ವಿಷಯಕ್ಕೆ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇದು ಚಿಕ್ಕಮಗಳೂರಿಗೆ ಸೇರಿದೆ ಅಂತಲೂ ಕೂಡ ಅನೇಕ ಸಂಶೋಧನೆಗಳು ತಿಳಿಸ್ತವೆ. ಇನ್ನು ಕೂಡಲ ಸಂಗಮ, ಇದು ಪುಣ್ಯಸ್ಥಳ. ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಐಕ್ಯವಾದಂಥ ಒಂದು ಸ್ಥಳ ಇರೋದನ್ನು ನಾವಿಲ್ಲಿ ಗಮನಿಸ್ತೇವೆ. ಕೂಡಲ ಸಂಗಮ ಅಂದರೆ ಒಂದು ರೀತಿಯ ದೈವಿ ಒಂದು ವಾತಾವರಣ ಇರೋದು ಇಲ್ಲಿ ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಕೂಡಲಿ ಇದು ತುಂಗ ಮತ್ತು ಭದ್ರಾ ನದಿಯ ಒಂದು ಸಂಗಮ ತಾಣ. ತುಂಗಭದ್ರಾ ನದಿ ಸಂಗಮ ತಾಣ ಯಾವುದು ಅಂದರೆ ಕೂಡಲಿ ಅಂತ ನೀವು ಬರಿಬಹುದು. ಹಾಗೆ ಇನ್ನೊಂದು ವಿಶೇಷತೆ ಏನು ಅಂದರೆ ಇಲ್ಲಿ ಶೃಂಗೇರಿ ಮಠ ಇರೋದನ್ನು ನಾವಿಲ್ಲಿ ಗಮನಿಸ್ತೇವೆ. ಶೃಂಗೇರಿಯ ಒಂದು ಶಾರದಾ ದೇವಿಯ ಒಂದು ವಿಶೇಷತೆಯನ್ನು ನೀವು ಎಲ್ಲರೂ ಕೂಡ ತಿಳ್ಕೊಂಡಿರ್ತೀರ. ಆ ಒಂದು ದೇವಾಲಯ ಕೂಡ ಇಲ್ಲಿ ಇರೋದು ವಿಶೇಷ. ಇನ್ನು ಕೃಷ್ಣರಾಜಸಾಗರ, ಇದರ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿದೆ. ಅನೇಕ ಒಂದು ವೈವಿಧ್ಯತೆಯನ್ನು ಹೊಂದಿರುವಂತಹ ಒಂದು ತಾಣ ಇದು. ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಒಂದು ಅಣೆಕಟ್ಟು. ಒಂದು ವಿಶೇಷವಾದ ರಮಣೀಯ ದೃಶ್ಯ ನಿಮಗೆ ಸಂಜೆ ಹೊತ್ತು ಇಲ್ಲಿ ನೀವು ನೋಡ್ಬೋದು. ಬೃಂದಾವನ ಇದೆ ಇಲ್ಲಿ. ಲೈಟಿಂಗ್ಸ್ ವ್ಯವಸ್ಥೆಯಲ್ಲಿ ವಾದ್ಯ ಸಂಗೀತವನ್ನು ಒಂದು ಅಳವಡಿಸ್ಕೊಳ್ಳೋದ್ರ ಮೂಲಕ ಅನೇಕ ರೀತಿಯ ಒಂದು ಮನೋರಂಜನೆ ನಡೆಯೋದನ್ನು ನಾವು ಸಂಜೆ ಹೊತ್ತು ಇಲ್ಲಿ ಕಾಣುತ್ತೇವೆ.
KGF ಪ್ರಪಂಚದಲ್ಲಿಯೇ ಆಳವಾದ ಒಂದು ಚಿನ್ನದ ಗಣಿ ಇರುವಂಥ ಒಂದು ಪ್ರದೇಶ ಅಂತಲೇ ಇದನ್ನು ಹೇಳ್ಬೋದು. KGF ಪ್ರಪಂಚದಲ್ಲಿಯೇ ಅತಿ ಆಳವಾದ ಒಂದು ಚಿನ್ನದ ಗಣಿ ಇರುವ ಒಂದು ಪ್ರದೇಶ. ಕರ್ನಾಟಕದ ಪ್ರಸಿದ್ಧ ಚಿನ್ನದ ಗಣಿ ಕೂಡ ಇಲ್ಲಿದೆ ಅಂತ ಹೇಳ್ಬೋದು. ಇನ್ನು ಕೆಮ್ಮಣ್ಣು ಗುಂಡಿ, ಇದ್ರ ಬಗ್ಗೆ ನಾನು ಹೇಳುವ ಹಾಗೇನಿಲ್ಲ. ಇಲ್ಲಿ ರಮಣೀಯವಾದ ಒಂದು ರೀತಿಯ ಗಿರಿಧಾಮಗಳು ಇರೋದು ಇಲ್ಲಿಯ ಒಂದು ವಿಶೇಷತೆಯಾಗಿದೆ. ಕೃಷ್ಣರಾಜೇಂದ್ರ ಗಿರಿಧಾಮ, ಸುಸರ್ಜಿತ ಉದ್ಯಾನವನಗಳು, ಸಿಂಕೋನ ವೃಕ್ಷಗಳಿಗೆ ಇದು ಒಂದು ಖ್ಯಾತಿಯನ್ನು ಪಡ್ಕೊಂಡಿದೆ. ಇದೊಂದು ವಿಶೇಷವಾದಂಥ ಒಂದು ವೃಕ್ಷ ಅಂತಲೇ ಹೇಳ್ಬೋದು. ಇನ್ನು ಕೈದಾಳ, ಇಲ್ಲಿ ದ್ರಾವಿಡ ಶೈಲಿಯ ಚನ್ನಕೇಶವನ ಒಂದು ದೇವಾಲಯ ಇರೋದು ಪ್ರಮುಖವಾಗಿದೆ ಕೈದಾಳ ಅನ್ನುವಂಥ ಒಂದು ಪ್ರದೇಶದಲ್ಲಿ. ಇನ್ನು ಕೊಡಚಾದ್ರಿ, ಇದು 441 ಅಡಿ ಎತ್ತರದ ಒಂದು ಬೆಟ್ಟ. ರಮಣೀಯವಾದ ಒಂದು ದೃಶ್ಯವನ್ನು ಇಲ್ಲಿ ನೋಡ್ಬೋದು. ಒಳ್ಳೆಯ ವಾತಾವರಣ. ನೀವು ಕೂಡ ಒಂದು ಕ್ಷಣ ಭೇಟಿ ನೀಡಿ ಇದರ ಒಂದು ಅನುಭವವನ್ನು ಪಡ್ಕೋಬಹುದು. ಇಲ್ಲಿ ಕೊಡಚಾದ್ರಿಯ ಬೆಟ್ಟದ ಎತ್ತರ ಎಷ್ಟು ಅಂತ ಕೇಳಿದಾಗ 441 ಅಡಿ ಎತ್ತರದ ಒಂದು ಬೆಟ್ಟ ಅಂತಲೇ ಇದನ್ನು ನಾವು ಹೇಳ್ಬೋದು.